ಯಾರು ಬಂದಿದ್ದಾರೆ ನೋಡು ಎನ್ನುತ್ತಾ ಒಳನಡೆದಳು ಅಂಜಲಿ. ಕಾವ್ಯಳಿಗೆ ಆದಿತ್ಯ ಬರುವ ವಿಚಾರ ಆಗಲೇ ಗೊತ್ತಿದ್ದರೂ ಗೊತ್ತಿಲ್ಲ ಎಂಬಂತೆ ನಟಿಸಿದಳು. ಕೊನೆಗೂ ಆದಿತ್ಯ ನನ್ನನ್ನು ನೋಡಲು ಬಂದನಲ್ಲ ಎಂದು ಮನಸ್ಸಿನಲ್ಲೇ ಖುಷಿಪಟ್ಟಳು. ಆದರೂ ಹೆಚ್ಚೇನೂ ಮಾತನಾಡದೆ ಆದಿತ್ಯನನ್ನು ನೋಡಿ ಆತನೇ ಮಾತನಾಡಲಿ ಎಂಬಂತೆ ಸುಮ್ಮನೆ ಕುಳಿತಳು. ಆದಿತ್ಯ ಹೇಗಿದ್ದೀರಾ ಮೇಡಮ್ ಎಂದು ಕೇಳಿದನು. ಪರವಾಗಿಲ್ಲ, ಚೆನ್ನಾಗಿದ್ದೇನೆ ಎಂದಳು. ಆದಿತ್ಯ ಕಾವ್ಯಳ ಆರೋಗ್ಯ ವಿಚಾರಿಸುತ್ತಿದ್ದಂತೆ ಕಾವ್ಯ ಕೂಡ ಆತನ ಕೆಲಸದ ಬಗ್ಗೆ ವಿಚಾರಿಸತೊಡಗಿದಳು. ಅಂಜಲಿ ಏನೋ ಒಂದು ಸಬೂಬು ಹೇಳಿ ಅವರಿಬ್ಬರಿಗೂ ಪ್ರೈವಸಿ ನೀಡಲೆಂದು ಅಲ್ಲಿಂದ ಹೊರಟು ಹೋದಳು. ಅಂಜಲಿ ಅಲ್ಲಿಂದ ಹೋಗಿದ್ದು ಆದಿತ್ಯನಿಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಆದಿತ್ಯನಿಗೆ ಉಸಿರು ಕಟ್ಟಿದಂತಾಗತೊಡಗಿತ್ತು. ಎಷ್ಟು ಬೇಗ ಅಲ್ಲಿಂದ ಹೊರಡುತ್ತೇನೋ ಅನ್ನಿಸುತ್ತಿತ್ತು. ಅಂಜಲಿ ಆತನನ್ನು ಎಂತಹ ಪೇಚಿಗೆ ಸಿಕ್ಕಿಸಿದ್ದಳೆಂದರೆ ಹೇಳಲು ಸಾಧ್ಯವಿಲ್ಲ. ಅಂದು ಕಾವ್ಯ ಎಷ್ಟು ಗೋಗರೆದರೂ ಕ್ಯಾರೆ ಮಾಡದೆ ಹೊರಟು ಹೋಗಿದ್ದ ಆದಿತ್ಯನಿಗೆ ಇದೆಂಥ ಫಜೀತಿ. ಕಾವ್ಯ ಆದಿತ್ಯನನ್ನು ನೋಡಿ, ಕೊನೆಗೂ ಬಂದ್ರಲ್ಲ ಆದಿತ್ಯ, ನನಗೆ ಆಕ್ಸಿಡೆಂಟ್ ಆದಾಗಿನಿಂದಲೂ ನಿಮ್ಮ ಬರುವಿಕೆಯನ್ನೇ ನಿರೀಕ್ಷೆ ಮಾಡುತ್ತಲೇ ಇದ್ದೆ. ಆದರೆ ನೀವು ಒಂದು ಫೋನ್ ಕೂಡ ಮಾಡಲಿಲ್ಲ. ಹೋಗಲಿ ಬಿಡಿ, ಈಗಲಾದರೂ ಬಂದ್ರಲ್ಲ, ಅದೇ ಸಂತೋಷ. ನೀವು ನನ್ನನ್ನು ಕ್ಷಮಿಸ್ತೀರೋ ಇಲ್ಲವೋ ಎಂದುಕೊಂಡಿದ್ದೆ. ನಾನು ನಿಮ್ಮ ಮನಸ್ಸಿಗೆ ಏನಾದರೂ ನೋವು ಮಾಡಿದರೆ ದಯವಿಟ್ಟು ಕ್ಷಮಿಸಿ. ನಾನೀಗ ಬಹಳ ಬದಲಾಗಿದ್ದೇನೆ. ಜೀವನ ಎಂದರೆ ಏನು ಎಂದು ಅರಿತುಕೊಂಡಿದ್ದೇನೆ. ನನ್ನಲ್ಲಿ ಈಗ ಮೊದಲಿನ ಅಹಂಕಾರವಿಲ್ಲ. ನೀವು ಈ ಸರಳತೆಯನ್ನು ತಾನೇ ಬಯಸಿದ್ದು. ಈಗಲಾದರೂ ನಿಮ್ಮ ಬಾಳಿನಲ್ಲಿ ನನಗೊಂದು ಅವಕಾಶ ನೀಡುತ್ತೀರಾ ಎಂದು ಕೇಳಿಯೇ ಬಿಟ್ಟಳು. ಬಹಳ ಹೊತ್ತಿನಿಂದ ಅವಡುಗಚ್ಚಿ ಕುಳಿತಿದ್ದ ಆದಿತ್ಯನಿಗೆ ಕಾವ್ಯಳ ಮಾತುಗಳಿಂದ ಹಿಂಸೆ ಆಗತೊಡಗಿತು. ಇಷ್ಟಕ್ಕೆಲ್ಲ ಕಾರಣವಾದ ಅಂಜಲಿಯ ಮೇಲೆ ಬಹಳ ಬೇಸರವಾಯಿತು. ಅಂಜಲಿ ಏನು ಮಾಡಲು ಹೊರಟಿದ್ದಾಳೆ? ನಾನು ಅವಳಿಗೆ ಇಷ್ಟವಿಲ್ಲವೆಂದರೆ ಪರವಾಗಿಲ್ಲ, ಆದರೆ ಯಾಕೆ ಈ ರೀತಿ ಮಾಡುತ್ತಿದ್ದಾಳೆ ಅನ್ನಿಸಿತು. ಆದಿತ್ಯ ಸಮಾಧಾನವಾಗಿ, ಹಾಗೇನೂ ಇಲ್ಲ ಮೇಡಮ್, ಅಂಜಲಿಯೊಂದಿಗೆ ಬಂದಿದ್ದೆ, ಹಾಗೆ ನಿಮ್ಮನ್ನು ನೋಡಿಕೊಂಡು ಹೋಗೋಣ ಎಂದು ಬಂದೆ ಅಷ್ಟೇ ಎಂದು ಮಾತು ಮುಗಿಸಲೆತ್ನಿಸಿದನು. ಕಾವ್ಯಳಿಗೆ ಆದಿತ್ಯನ ಮಾತು ರುಚಿಸಲಿಲ್ಲ. ಅಂದರೆ ಆದಿತ್ಯ ನನ್ನನ್ನು ನೋಡಲು ಬಂದಿರುವುದಲ್ಲವೇ ಎಂದುಕೊಳ್ಳುವಷ್ಟರಲ್ಲಿ, ಓಕೆ ಮೇಡಮ್, ನಾನಿನ್ನು ಹೊರಡ್ತೀನಿ, ಮನೆಯಲ್ಲಿ ಅಮ್ಮ ಒಬ್ಬರೇ ಇರ್ತಾರೆ ಎಂದವನು ಹೊರಟೇ ಬಿಟ್ಟ. ಅಂಜಲಿಯನ್ನು ಭೇಟಿ ಮಾಡದೆ ಮುಂದಿನ ಬಾಗಿಲಿನಿಂದಲೇ ಹೊರನಡೆದ. ಅಂಜಲಿ ಆದಿತ್ಯ ಹೋಗಿದ್ದನ್ನು ನೋಡಿ ಸರಸರನೆ ಆತನನ್ನು ಹಿಂಬಾಲಿಸಲು ಪ್ರಯತ್ನಿಸಿದಳು. ಆದರೆ ಆದಿತ್ಯ ಹಿಂದೆ ತಿರುಗಿಯೂ ನೋಡಲಿಲ್ಲ. ಆದಿತ್ಯ ಯಾಕೆ ಇಷ್ಟು ಕೋಪದಿಂದ ಹೊರಟು ಹೋದರು? ಅವರಿಬ್ಬರ ನಡುವೆ ಅದೆಂತಹ ಮಾತುಕತೆ ನಡೆದಿರಬಹುದು ಎಂದು ಯೋಚಿಸುತ್ತಾ ದಡಬಡನೆ ಕಾವ್ಯಳ ಕೋಣೆಗೆ ತೆರಳಿದಳು. ಕಾವ್ಯ ಬಹಳ ಬೇಸರದಿಂದ ಕುಳಿತಿದ್ದವಳು ಅಂಜಲಿಯನ್ನು ನೋಡಿ ಕಣ್ಣೀರು ಸುರಿಸಲಾರಂಭಿಸಿದಳು. ಏನಾಯಿತು ಕಾವ್ಯ, ಯಾಕೆ ಅಳುತ್ತಿದ್ದೀಯಾ ಎಂದು ಕೇಳಿದಳು. ಕಾವ್ಯಳಿಗೆ ಏನನ್ನೂ ಹೇಳಲು ಇಷ್ಟವಿರಲಿಲ್ಲ. ಹಾಗೆಯೇ ತನ್ನ ಮನಸ್ಸನ್ನು ಕಂಟ್ರೋಲ್ಗೆ ತಂದುಕೊಳ್ಳುತ್ತಾ, ಏನಿಲ್ಲ ಅಂಜಲಿ, ನೀನು ಹೊರಡು, ಸ್ವಲ್ಪ ಹೊತ್ತು ನಾನು ಒಂಟಿಯಾಗಿರಬೇಕು ಅನ್ನಿಸುತ್ತಿದೆ ಎಂದಳು. ಅಂಜಲಿ ಸರಿ ಎನ್ನುತ್ತಾ ಕಾವ್ಯ ಸಮಾಧಾನಗೊಂಡ ನಂತರವೇ ಕೋಣೆಯಿಂದ ಹೊರಬಂದಳು. ಅಂಜಲಿಗೆ ತನ್ನಿಂದ ಏನಾದರೂ ಪ್ರಮಾದವಾಯಿತೇ, ಅವರಿಬ್ಬರೂ ಬೇಸರದಿಂದ ಇರುವುದಕ್ಕೆ ನಾನೇ ಕಾರಣವಾದನೇನೋ ಅನ್ನಿಸತೊಡಗಿತು.
ಇಬ್ಬರನ್ನೂ ಸಂತೋಷಗೊಳಿಸುವ ಉದ್ದೇಶ ಆಕೆಯದಾಗಿತ್ತು. ಆದರೆ ಅಲ್ಲಿ ಏನೋ ಎಡವಟ್ಟಾಗಿ ಹೋಗಿತ್ತು. ನಾನು ಮಾಡಿದ ಕೆಲಸದಿಂದ ಇಬ್ಬರೂ ಬೇಸರಪಟ್ಟುಕೊಳ್ಳುವಂತಾಯಿತಲ್ಲ ಎಂದು ದುಃಖಪಟ್ಟಳು. ಆದರೆ ಅವರಿಬ್ಬರ ಬೇಸರಕ್ಕೆ ಕಾರಣವೇನೆಂದು ಮಾತ್ರ ಆಕೆಗೆ ತಿಳಿಯಲಿಲ್ಲ. ಕಾವ್ಯಳಿಗೆ ಮಾತ್ರ ಬಹಳ ದುಃಖವಾಗಿತ್ತು. ಆದಿತ್ಯ ಈಗಲಾದರೂ ತನ್ನನ್ನು ಇಷ್ಟಪಟ್ಟು ತನಗಾಗಿ ಬಂದಿದ್ದಾನೆ ಎಂದುಕೊಂಡಿದ್ದಳು. ಆದರೆ ಆ ಖುಷಿ ಬಹಳ ಹೊತ್ತು ಉಳಿಯಲಿಲ್ಲ. ಅಂತಹ ಭಾವನೆ ಕಾವ್ಯಳಿಗೆ ಬಾರದಿರಲಿ ಎಂದೇ ಆದಿತ್ಯ ನೇರವಾಗಿ ಅಂಜಲಿಯೊಂದಿಗೆ ಬಂದಿರುವ ವಿಚಾರವನ್ನು, ಹಾಗೆ ಅದರಿಂದ ಕಾವ್ಯಳನ್ನು ನೋಡಲು ಬಂದಿರುವುದಾಗಿಯೂ ಹೇಳಿದನು. ಹಾಗಾದರೆ ಆದಿತ್ಯ ಈಗಲೂ ಅಂಜಲಿಯನ್ನು ಪ್ರೀತಿಸುತ್ತಿದ್ದಾನೆಯೇ? ಅಂಜಲಿ ಕೂಡ? ಹಾಗಾಗಿ ಇಬ್ಬರೂ ನನ್ನನ್ನು ಭೇಟಿಯಾಗುವ ಯೋಜನೆ ರೂಪಿಸಿದರೆ ಎಂಬ ಯೋಚನೆ ಬರತೊಡಗಿತು. ಆದರೆ ಅಂದು ಆದಿತ್ಯನೇ ಹೇಳಿದ್ದನಲ್ಲ, ಅಂಜಲಿ ತನ್ನನ್ನು ಒಪ್ಪಿಲ್ಲವೆಂದು. ಹೌದು, ಆದರೆ ಅದಾಗಿ ಬಹಳ ದಿನಗಳೇ ಕಳೆದು ಹೋಗಿವೆ. ಈಗ ಆಕೆ ಆದಿತ್ಯನನ್ನು ಒಪ್ಪಿಕೊಂಡಿರಬಾರದೇಕೆ ಎಂಬ ಪ್ರಶ್ನೆಗಳು ಮೂಡಿದವು. ಕಾವ್ಯ ರಾತ್ರಿ ಊಟಕ್ಕೂ ಬಾರದೇ ಇದ್ದುದರಿಂದ ಅಂಜಲಿಯೇ ಊಟದ ತಟ್ಟೆಯೊಂದಿಗೆ ಕಾವ್ಯಳ ಬಳಿಗೆ ತೆರಳಿದಳು. ಕಾವ್ಯ ಎಲ್ಲೋ ನೋಡುತ್ತಾ ಸುಮ್ಮನೆ ಮಲಗಿದ್ದಳು. ಅಂಜಲಿ ಆಕೆಯ ಹತ್ತಿರ ಬಂದು ಕುಳಿತುಕೊಂಡಳು. ಕಾವ್ಯಳ ಕೈ ಹಿಡಿದು, ಯಾಕೆ ಊಟ ಬೇಡ ಎಂದೆ? ನಿನ್ನ ಮನಸ್ಸಿಗೆ ಏನಾದರೂ ಬೇಸರವಾಗಿದ್ದರೆ ನನ್ನ ಬಳಿ ಹೇಳು ಎಂದಳು. ಕಾವ್ಯಳಿಗೂ ಅದೇ ಸರಿಯಾದ ಸಮಯ ಅನ್ನಿಸಿತು. ನಿಜ ಹೇಳು ಅಂಜಲಿ, ಆದಿತ್ಯನನ್ನು ನೀನೇ ಕರ್ಕೊಂಡು ಬಂದ್ಯಾ ಎಂದು ಕೇಳಿದಳು. ಹೌದು ಎಂದಳು ಅಂಜಲಿ. ಯಾಕೆ ಹೀಗೆ ಮಾಡಿದೆ? ಯಾರು ಹೇಳಿದರು ನಿನಗೆ ಇದನ್ನೆಲ್ಲ ಮಾಡಲು ಎಂದು ಸಿಟ್ಟಿನಲ್ಲಿಯೇ ಕೇಳಿದಳು. ಯಾರೂ ಇಲ್ಲ. ನೀನು ಆದಿತ್ಯನನ್ನು ಇಷ್ಟಪಟ್ಟಿರುವ ವಿಚಾರ ನನಗೆ ಅಪ್ಪಾಜಿಯಿಂದ ತಿಳಿಯಿತು. ಆದ್ದರಿಂದ ನೀವಿಬ್ಬರೂ ಮಾತಾಡಿಕೊಂಡರೆ ಮನಸ್ಸು ತಿಳಿಯಾಗುವುದು ಎಂದು ಕರೆತಂದೆ ಎಂದಳು. ಹಾಗಾದರೆ ಅಷ್ಟು ಹೊತ್ತು ಗೇಟ್ ಬಳಿ ನಿಂತು ಮಾತನಾಡುವುದಾದರೂ ಏನಿತ್ತು? ತಪ್ಪು ತಿಳಿಯಬೇಡ ಕಾವ್ಯ, ಅದು ಅವರಿಗೆ ನಾನು ಈ ಮನೆ ಮಗಳು ಎಂಬ ವಿಚಾರ ತಿಳಿದಿರಲಿಲ್ಲ. ಅದನ್ನು ತಿಳಿಸಿದೆ ಅಷ್ಟೇ ಎಂದಳು. ಓ, ಅದನ್ನು ತಿಳಿಸಿ ಆತನಿಗೆ ಇಷ್ಟವಿಲ್ಲದಿದ್ದರೂ ಮನೆಗೆ ಕರೆದುಕೊಂಡು ಬಂದ್ಯಾ? ನಿಜ ಅಂಜಲಿ, ನಾನು ಆತನನ್ನು ಇಷ್ಟಪಟ್ಟಿದ್ದೆ. ಆದರೆ ಆತ ನಿನ್ನನ್ನು ಪ್ರೀತಿಸುತ್ತಿದ್ದಾನೆ. ಒಬ್ಬರನ್ನೊಬ್ಬರು ಪ್ರೀತಿಸಿದರೆ ತಾನೇ ಸಂಬಂಧ. ನೀನು ಕೂಡ ಆದಿತ್ಯನನ್ನು ಇಷ್ಟಪಡುತ್ತೀಯ, ಇನ್ನೇನಿದೆ ಎಂದಳು. ನೀನು ತಪ್ಪು ತಿಳ್ಕೊಂಡಿದ್ದೀಯ ಕಾವ್ಯ, ನಾನು ಆದಿತ್ಯನನ್ನು ಇಷ್ಟಪಟ್ಟಿಲ್ಲ. ನೀನು ಹೇಳಿದಂತೆ ಒಬ್ಬರನ್ನೊಬ್ಬರು ಇಷ್ಟಪಟ್ಟರೆ ತಾನೇ ಪ್ರೀತಿ. ನಾನು ಆದಿತ್ಯನ ಮದುವೆಯಾಗಲು ಸಾಧ್ಯವೇ ಇಲ್ಲ ಎಂದಳು. ಮನಸ್ಸಿನಲ್ಲಿ ಆದಿತ್ಯನ ಮೇಲೆ ಪ್ರೀತಿ ಇದ್ದರೂ ಕಾವ್ಯಳಿಗಾಗಿ ತ್ಯಾಗ ಮಾಡಲು ಹೊರಟಿದ್ದಳು ಅಂಜಲಿ. ಕಾವ್ಯ, ನೀನು ಏನೇನೋ ಕಲ್ಪಿಸಿಕೊಂಡು ತಲೆಕೆಡಿಸಿಕೊಳ್ಳಬೇಡ. ಆದಿತ್ಯ ಎಂದಿದ್ದರೂ ನಿನ್ನವರೇ. ಅವರು ಖಂಡಿತ ನಿನ್ನನ್ನು ಒಪ್ಪಿಕೊಳ್ಳುತ್ತಾರೆ. ಒಪ್ಪಿಸುವ ಜವಾಬ್ದಾರಿ ನನ್ನದು. ಈಗ ಊಟ ಮಾಡು ಎನ್ನುತ್ತಾ ತಾನೇ ಕೈತುತ್ತು ತಿನ್ನಿಸಿ ಹೊರಬಂದಳು. ಕಥೆ ಮುಂದುವರಿಯುವುದು. ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಥೆಯ ಎಲ್ಲ ಭಾಗಗಳಿಗಾಗಿ ಪ್ಲೇ ಲಿಸ್ಟ್ ಚೆಕ್ ಮಾಡಿ.